Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಹಬ್ಬದಲ್ಲಿ ಮಾಡಿದಂಥ ಅಡುಗೆಗಳೆಲ್ಲ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಈ ವಿಡಿಯೋದಲ್ಲಿ ಪೂರಿ ಮತ್ತು ಹಪ್ಪಳ ಮಜ್ಜಿಗೆನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೋ ಅವರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ recipe ನೋಡೋಣ. ಇಲ್ಲಿ ಗೋಧಿ ಹಿಟ್ಟನ್ನು ಕಲಸ್ಕೊಂಡ್ಬಿಟ್ಟು ನಾನು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಪ್ರೆಷಲ್ಲಿ ಒತ್ಬಿಟ್ಟು ಪೂರಿಗಳಾಗಿ ಮಾಡಿಬಿಟ್ಟು ಎಲ್ಲ ಪೂರಿ ಎಲ್ಲ ಕರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಂತರ ಇದೇ ಎಣ್ಣೆಗೆ ನಾನು ಹಪ್ಪಳ ಸಹ ಹಾಕ್ಬಿಟ್ಟು ಅದನ್ನು ಕರೆದು ಎತ್ತಿಟ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಉದ್ದಿನ ಹಪ್ಪಳ ಕರೆದಿದ್ದೀನಿ. ಆಮೇಲೆ ಹಪ್ಪಳ ಎಲ್ಲ ಕರೆದಾದ್ಮೇಲೆ ನಂತರ ಇಲ್ಲಿ ನಾನು ಒಂದು 1/4 ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. 1/4 ಲೀಟ್ರ್ ಮೊಸರಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಾಕ್ಬಿಟ್ಟು ಅದಕ್ಕೆ ನೀರು ಹಾಕಿ ಉಪ್ಪು ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಈಗಲೇ ಈರುಳ್ಳಿ ಸೇರಿಸಿಲ್ಲ, ಊಟಕ್ಕೆ ಬಡಿಸುವಾಗ ಈರುಳ್ಳಿ ಸೇರಿಸೋಣ ಅಂತ ಇದ್ದೀನಿ. ಯಾಕಂದರೆ ಈಗಲೇ ಹಾಕ್ಬಿಟ್ರೆ ಈರುಳ್ಳಿ ಒಂಥರ ಸ್ಮೆಲ್ ಬರುತ್ತೆ, ಹಾಗಾಗಿ ಊಟಕ್ಕೆ ಬಡಿಸುವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಈರುಳ್ಳಿ ಹಾಕಿಲ್ಲ, ಕೊನೆಯದಾಗಿ ಸೇರಿಸ್ತಾ ಇದ್ದೀನಿ. ಇದು ಸಹ ನಾನು ಹಬ್ಬದಲ್ಲಿ ಮಾಡಿದಂಥ recipe ಆಗಿದೆ. ನೀವೊಂದ್ಸರಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.